ಬಾಹ್ಯಾಕಾಶದಲ್ಲಿ ಭಾರತದ ಸಾಧನೆ ಅನನ್ಯ, ಇಸ್ರೋ ವಿಜ್ಞಾನಿ ಸಂಜೀವ್ ಗೌರ್ ಅಭಿಮತ. ಭಾರತದ ಬಾಹ್ಯಾಕಾಶ ತಂತ್ರಜ್ಞಾನವು ನಿರಂತರ ಪ್ರಯೋಗ, ಹೊಸ ಅನ್ವೇಷಣೆ ಮತ್ತು ಆವಿಷ್ಕಾರಗಳ ಮೂಲಕ ಮನುಕುಲದ ಸಮಸ್ಯೆಗಳ ಪರಿಹಾರ ಮತ್ತು ಮಾನವ ಕಲ್ಯಾಣದ ಗುರಿಯನ್ನು ಹೊಂದಿದೆ ಅಂತ ಹಾಸನ ಎಂಸಿಎಫ್ ಇಸ್ರೋ ಕೇಂದ್ರದ ಹಿರಿಯ ವಿಜ್ಞಾನಿ ಸಂಜೀವ್ ಚಂದ್ರಶೇಖರ ಗೌರ್ ಅವರು ಹೇಳಿದರು. ಗುರುವಾರ ತಾಲೂಕಿನ ನಾಗಠಾಣ ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಹಮ್ಮಿಕೊಂಡ ಬಾಹ್ಯಾಕಾಶದಲ್ಲಿ ಭಾರತದ ಹೆಜ್ಜೆಗಳು ಕುರಿತು ಚಿಂತನಾಗೋಷ್ಠಿಯನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಸಂದರ್ಭದಲ್ಲಿ ಶಿಕ್ಷಕ ಸಂತೋಷ್ ಬಂಡೆ ಅವರು ಕೂಡ ಮಾತನಾಡಿದರು. ಸಂಸ್ಥೆಯ ಅಧ್ಯಕ್ಷ ಶಂಕರ ಹುಣಸಾಳ್ ಅವರು ಅಧ್ಯಕ್ಷತೆ ವಹಿಸಿ ಅವರು ಕೂಡ ಮಾತನಾಡಿದರು. ಕೆಪಿಎಸ್ ಪ್ರೌಢಶಾಲೆಯ ಉಪಪ್ರಾಚಾರ್ಯ ಪ್ರಮೋದ್ ಮೆಂಚ, ಶಾಲಾ ಮುಖ್ಯ ಶಿಕ್ಷಕ ಆ, ಸುರೇಶ್ ಗೌಡ ಬಿರಾದರ್, ಕಾರ್ಯದರ್ಶಿ ಸುನಂದ ಹುಣಸಾಳ್, ಶಿಕ್ಷಕರಾದ ಎಂಎಸ್ ಪಾಪನಾಳ್ಮಠ, ರಾಘು ಮೊಗಳ, ನವೀನ್ ಬಂಡೆನವರ್, ಜಯಶ್ರೀ ಬಂಗಾರಿ, ಸಚಿನ್ ಅವಟೆ, ಮಧುಮತಿ ನಿಕ್ಕಂ, ಸರೋಜಿನಿ ಕಟ್ಟಿಮನಿ, R S Bhajantri, S M Bagalkot, M M Vaded, B D Nalli, M V Bhajantri, K D Hitnalli, Veeresh Hunashal ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇನ್ನು ಮಕ್ಕಳು ಇದೇ ಸಂದರ್ಭದಲ್ಲಿ ವಿಜ್ಞಾನಿಗಳ ಜೊತೆ ಸಂವಾದ ಕೂಡ ನಡೆಸಿದರು. ವಿಜ್ಞಾನಿ ಸಂಜೀವ್ ಗೌರ್ ಅವರನ್ನ ಸಂಸ್ಥೆಯ ವತಿಯಿಂದ ಸನ್ಮಾನಿಸಲಾಯಿತು. ಮಕ್ಕಳಾದ ಅನುಶ್ರೀ, ಶ್ರೀನಿಧಿ ಬಂಡೆ ಅವರು ಭಾರತದ ಸಂವಿಧಾನದ ಪೀಠಿಕೆಯನ್ನ ವಾಚಿಸಿದರು.